ಕೃತು ಹರಿಶಿಖರಿ ಕಂತುಕ ವಿರುದ್ಧಿಂಬಕ ಜಗದರಂತುತ ಚಿದಹರಿ ತಂತಿದಂತ ತಂತುರ ದಶ ವದನ ಗಮನ ದಶಶುಭ ಭುಜಮುಖ ನೃಪತಿ ಕುಲ ರುದಿರ ಸರ ಭರಿತ ಪೃತುತರ ತಟಾಕ ತರ್ಪಿತ ಪಿತೃಕ ಭೃಗುಪತಿ ಸುಗತಿ ವಿಹತಿ ಕಾರಣದ ಪರುಷು ಬರೀಗ ಅಂತ ಹೇಳಿದಂತ ಆ ಮಹಾಪರಾಕ್ರಮಿ ಶ್ರೀರಾಮ. ಇವತ್ತಿನ ಕಾಲಘಟ್ಟದ ಜನಾಂಗವನ್ನು ನಮ್ಮವರೆಲ್ಲ ಜನ್ಸಿಗಳು ಅಂತ ಕರೀತಾರೆ. ಜನ್ಸಿ, ಇನ್ನೆಲ್ಲ ಅಲ್ಫಾ, ಇನ್ನು ಮುಂದೆ ಹುಟ್ಟಿದವರೆಲ್ಲ ಜನ್ ಅಲ್ಫಾ ಅದೆಲ್ಲ ಬರುತ್ತೆ. ಆದ್ರೆ ನಾನು ಹೇಳ್ತೇನೆ, ನಾವು ಜನ್ಸಿಗಳಲ್ಲ, ನಾವು ಅಮೃತ ಪುತ್ರರು. ಅಮೃತ ಪುತ್ರರು ಯಾಕೆ ಅಂತ ಕೇಳಿದ್ರೆ, ಇದೇ ಕೇರಳದ ಬೀದಿಯಲ್ಲಿ ಯೂತ್ ಕಾಂಗ್ರೆಸ್ನವರು ಹಸುವಿನ ಕೊರಳನ್ನ ಕತ್ತರಿಸಿ ಪ್ರತಿಭಟನೆ ಮಾಡಿದ್ದನ್ನು ನೋಡಿದ್ದೇವೆ. ಅದೇ ಬದಿಯಡ್ಕದ ಮಣ್ಣಿನಲ್ಲಿ ನಮ್ಮ ಕಾರ್ಯಕರ್ತರು ನಡು ರಸ್ತೆಯಲ್ಲಿ ಗೋಪೂಜೆಯನ್ನ ಮಾಡಿ ಅದನ್ನ
ವಾಗರ್ತ ವಿವ ಸಂಪ್ರೋಕ್ತೌ ವಾಗರ್ತ ಪ್ರತಿಪತ್ತಯೇ ಜಗತಾ ಪಿತರೌ ವಂದೇ ಪಾರ್ವತಿ ಪರಮೇಶ್ವರ. ವಿಶ್ವ ಹಿಂದೂ ಪರಿಷತ್ ಬದಿಯಡ್ಕ ಇವರ ವತಿಯಿಂದ ಆಯೋಜನೆಗೊಂಡಿರುವಂತಹ ಇವತ್ತಿನ ಈ ಗೋಪೂಜೆಯ ಅರ್ಥಪೂರ್ಣ ಕಾರ್ಯಕ್ರಮದ ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ನನ್ನ ಆತ್ಮೀಯ ಬಂಧುಗಳೇ, ಸೇರಿರುವಂತಹ ಎಲ್ಲ ಧರ್ಮಾಭಿಮಾನಿ ಸಮಾಜ ಬಾಂಧವರೇ, ಕೇರಳ ಒಂದು ಅದ್ಭುತವಾದಂತಹ ರಾಜ್ಯ. ನಾನಾ ಭಾಷೆ, ನಾನಾ ಸಂಸ್ಕೃತಿ, ನಾನಾ ಬಣ್ಣದ ಜನರು. ನಾನು ಐದು ನಿಮಿಷ ಮೊದಲು ಇನ್ನೊಂದು ದೊಡ್ಡ ಕಾಮನ ಬಿಲ್ಲನ್ನು ನೋಡ್ತಾ ಇದ್ದೆ. ಕೇರಳದ ಸಂಸ್ಕೃತಿ ಒಂದು ರೀತಿಯಲ್ಲಿ ಕಾಮನ ಬಿಲ್ಲಿನ ಹಾಗಿದ್ದೆ. ಹಸಿರು, ಹಳದಿ, ನೀಲಿ, ಕೆಂಪು, ಬಗೆಯ ಬಗೆಯ ಬಣ್ಣಗಳು. ಆದ್ರೆ ಆ ಕಾಮನ ಬಿಲ್ಲಿನಲ್ಲಿ ಅಷ್ಟೆಲ್ಲ ಬಣ್ಣಗಳನ್ನ ತುಂಬಿದ್ದು ಯಾರು ಅಂತ ಕೇಳಿದ್ರೆ, ಪಡುವಣದ ಕಡಲಿನಲ್ಲಿ ಮೂಡ್ತಾ ಇರುವಂತಹ ಆ ಮಾರ್ತಾಂಡ, ಅವನ ಆ ಕೇಸರಿ ವರ್ಣದ ಪರಿಣಾಮವಾಗಿ ಇಲ್ಲಿ ಇಷ್ಟೆಲ್ಲ ವೈವಿಧ್ಯತೆಗಳು ಉಳಿದಿರುವುದಕ್ಕೆ ಸಾಧ್ಯ. ಅಂದ್ರೆ ಆ ಕೇಸರಿ ಅಂದ್ರೆ ಅದು ಸಾಮಾನ್ಯದ ಕೇಸರಿ ಅಲ್ಲ. ಕೇಸರಿ ಇವತ್ತಿಗೂ ನಮ್ಮ ಹೆಗಲ ಮೇಲೆ ಉಳಿದಿದೆ, ನಮ್ಮ ಧ್ವಜದ ಮೇಲೆ ಉಳಿದಿದೆ ಅಂತ ಅದಕ್ಕೆ ಹಿಂದೆ ಸಾವಿರಾರು ವರ್ಷದ ಬಲಿದಾನ ಇದೆ, ತ್ಯಾಗ ಇದೆ. तलवारों पे सरवार दिए, अंगारों में जिस्म जलाए, तब कहीं जाकर हमने हमारे सर पर ये केसरी रंग सजाए. ಸುಮ್ಮನೆ ಅಲ್ಲ, ಅಂತಹ ಬಲಿದಾನದ ಪರಂಪರೆ ಇರುವಂತಹ ಈ ಮಣ್ಣಿನಲ್ಲಿ ಇವತ್ತಿನ ಕಾಲಘಟ್ಟದ ಜನಾಂಗವನ್ನು ನಮ್ಮವರೆಲ್ಲ ಜನ್ಸಿಗಳು ಅಂತ ಕರೀತಾರೆ. ಜನ್ಸಿ, ಇನ್ನೆಲ್ಲ ಅಲ್ಫಾ, ಇನ್ನು ಮುಂದೆ ಹುಟ್ಟಿದವರೆಲ್ಲ ಜನ್ ಅಲ್ಫಾ ಅದೆಲ್ಲ ಬರುತ್ತೆ.
ಆದ್ರೆ ನಾನು ಹೇಳ್ತೇನೆ, ನಾವು ಜನ್ಸಿಗಳಲ್ಲ, ನಾವು ಅಮೃತ ಪುತ್ರರು. ಅಮೃತ ಪುತ್ರರು ಯಾಕೆ ಅಂತ ಕೇಳಿದ್ರೆ, ಇದೇ ಕೇರಳದ ಬೀದಿಯಲ್ಲಿ ಯೂತ್ ಕಾಂಗ್ರೆಸ್ನವರು ಹಸುವಿನ ಕೊರಳನ್ನ ಕತ್ತರಿಸಿ ಪ್ರತಿಭಟನೆ ಮಾಡಿದ್ದನ್ನು ನೋಡಿದ್ದೇವೆ. ಅದೇ ಬದಿಯಡ್ಕದ ಮಣ್ಣಿನಲ್ಲಿ ನಮ್ಮ ಕಾರ್ಯಕರ್ತರು ನಡು ರಸ್ತೆಯಲ್ಲಿ ಗೋಪೂಜೆಯನ್ನ ಮಾಡಿ ಅದನ್ನ ಈ ಮಣ್ಣಿನಲ್ಲಿ ಧರ್ಮ ಸಂಸ್ಕೃತಿಗಳು ಇವತ್ತಿಗೆ ಉಳಿದಿವೆ ಅನ್ನೋದನ್ನ ಸಾಬೀತು ಮಾಡಿದ್ದನ್ನು ನೋಡಿದ್ದೇವೆ. ಯಾವ ಅಯೋಧ್ಯೆಯಲ್ಲಿ ಐನೂರು ವರ್ಷಗಳಿಂದ ಒಂದು ಹಣತೆ ಉರಿಲಿಲ್ವೋ ಉರಿಲಿಲ್ವೋ ಆ ಅದೇ ಅಯೋಧ್ಯೆಯಲ್ಲಿ, ಅದೇ ಸರಯೂ ನದಿಯ ತಡದಲ್ಲಿ ಕೋಟಿ ಕೋಟಿ ದೀಪಗಳ ಕಾರ್ತಿಕೋತ್ಸವವನ್ನು ನಾವು ನಮ್ಮ ಜೀವನದಲ್ಲಿ ನೋಡುತ್ತಾ ಇದ್ದೇವೆ. ಯಾವ ಕಾಶಿಯ ವಿಶ್ವನಾಥನನ್ನ ಆ ನಂದಿ ನೂರಾರು ವರ್ಷದಿಂದ ಕಾದು ಕುಳಿತಿತ್ತೋ, ಆ ಕಾಶಿಯ ವಿಶ್ವನಾಥನ ಅದೇ ನೆಲದಲ್ಲಿ ಸ್ವರ್ಣ ಗೌರಿಯ ಪೂಜೆಯನ್ನು ನೋಡಿದ್ದೇವೆ. ಭವ್ಯವಾದಂತಹ ವಾರಣಾಸಿಯ ಆ ಶಂಕರನ ಮಂದಿರ ತಲೆ ಎತ್ತಿ ನಿಲ್ಲುವುದನ್ನು ಕೂಡ ನಾವು ನೋಡಿದ್ದೇವೆ. ಯಾವ ಹೇಳಿದಾಗ ಪ್ರವೀಣ್ರು, ಯಾವ ಭಾರತದ ಸಂಸತ್ ಭವನದ ಎದುರು ಗೋಹತ್ಯೆಯನ್ನು ಸಂಪೂರ್ಣವಾಗಿ ನಿಷೇಧ ಮಾಡಿ ದೇಶದಲ್ಲಿ ಅಂತ ಹೊರಟಂತ ಬರಿಗೈ ಸನ್ಯಾಸಿಗಳ ಮೇಲೆ ಗುಂಡನ್ನು ಹಾರಿಸಿ ನೂರಾರು ಸಂಖ್ಯೆಯಲ್ಲಿ ಸನ್ಯಾಸಿಗಳನ್ನ ಹತ್ಯೆ ಮಾಡಲಾಯಿತು. ಜಲಿಯನ್ ವಾಲಾಬಾಗನ್ನು ಕೂಡ ನಾಶಿಸುವಂತ ನರಮೇಧವನ್ನು ಮಾಡಲಾಯಿತು. ಅದೇ ಸಂಸತ್ ಭವನದ ಒಳಗಡೆ ಧರ್ಮದ ಪ್ರತೀಕವಾಗಿರುವಂತಹ ನಂದಿ ಧ್ವಜವಾದಂತಹ ಸೆಂಗೋಲನ್ನ ಪ್ರತಿಷ್ಠಾಪನೆ ಮಾಡಿದನ್ನು ಕೂಡ ನಾವು ನೋಡಿದ್ದೇವೆ. ಹಾಗಾಗಿ ನಾವು ಅಮೃತ ಪುತ್ರರು. ಸಾವಿಲ್ಲದ ನಾಡಿನ ಸುಂದರರೆದ್ದರು ಯಜ್ಞದ ಸಿದ್ಧತೆಗೆ, ಹಿಂದುತ್ವದ ಅಮರಗಂಗೆ ಹರಿದಿದೆ ಸೃಷ್ಟಿಯ ಏಳಿಗೆಗೆ. ಹಿಂದುತ್ವದ ಅಮರಗಂಗೆ ಯಾವುದಕ್ಕೆ ಹರಿದಿರೋದು? ಸೃಷ್ಟಿಯ ಏಳಿಗೆಗೆ. ನಾವು ಯಾರ ವಿರುದ್ಧವೂ ಇಲ್ಲ, ನಾವು ಯಾರ ವಿರುದ್ಧವೂ ಇಲ್ಲ. ಎಲ್ಲರನ್ನ ಜೊತೆಯಾಗಿ ತೆಗೆದುಕೊಂಡು ಹೋಗುವಂತ ಸಮಾಜ, ಎಲ್ಲರನ್ನ ಜೊತೆಯಾಗಿ ಕರ್ಕೊಂಡು ಹೋಗುವಂತ ಸಂಸ್ಕೃತಿ ಭಾರತದ ಸಂಸ್ಕೃತಿ. ನಾವೆಲ್ಲ ರಾಮನಾಮಿಯಾಗಿ ಹೇಳಿದ್ರು. ಯಾವ ವಂಶ, ಯಾವ ವಂಶದಲ್ಲಿ ಮನು ಹುಟ್ಟಿದ್ನೋ ಆ ವಂಶದಿಂದ ನಾವೆಲ್ಲ ಮನುಷ್ಯರು ಅಂತ ಅನ್ಕೊಂಡಿದ್ವಿ. ಯಾವ ವಂಶದಲ್ಲಿ ಪೃಥು ಹುಟ್ಟಿದ್ನೋ ಅವನಿಂದ ಈ ಮಣ್ಣಿಗೆ ಪೃಥ್ವಿ ಅನ್ನುವಂತ ಹೆಸರು ಬಂತು. ಯಾವ ವಂಶದಲ್ಲಿ ರಘು ಹುಟ್ಟಿದ್ನೋ ರಘುವಂಶ ಅಂತ ಹೇಳಿ ಆ ವಂಶದ ಹೆಸರಾಯಿತು. ಯಾವ ಮಣ್ಣಿನಲ್ಲಿ, ಯಾವ ವಂಶದಲ್ಲಿ ಶ್ರೀರಾಮ ಹುಟ್ಟಿದ, ಶರಣು ಸಕಲೋದ್ಧಾರ ಅಸುರ ಕುಲ ಸಂಹಾರ, ಇಡೀ ಜಗತ್ತಿನ ಎಲ್ಲ ಅಸುರರನ್ನ ನಾಶ ಮಾಡಿದಂತ ಮಹಾಪರಾಕ್ರಮಿ. ಎಂಥ ಪರಾಕ್ರಮಿ! ಕೃತು ಹರಿಶಿಖರಿ ಕಂತುಕ ವಿರುದ್ಧಿಂಬಕ ಜಗದರಂತುತ ಚಿದಹರಿ ತಂತಿದಂತ ತಂತುರ ದಶವದನ ದಮನ ದಶಶುಭ ಭುಜಮುಖ ನೃಪತಿ ಕುಲ ರುಧಿರ ಸರ ಭರಿತ ಪೃತುತರ ತಟಾಕ ತರ್ಪಿತ ಪಿತೃಕ ಭೃಗುಪತಿ ಸುಗತಿ ವಿಹತಿ ಕರಣದ ಪರುಷು ಬರೀಗ ಅಂತ ಹೇಳಿದಂತ ಆ ಮಹಾಪರಾಕ್ರಮಿ ಶ್ರೀರಾಮ. ಆ ಶ್ರೀರಾಮನ ಆದರ್ಶ ಮರ್ಯಾದಾ ಪುರುಷೋತ್ತಮ, ರಾಮೋ ವಿಗ್ರಹವಾನ್ ಧರ್ಮ. ರಾಮ ಯಾರು? ಅವನು ಧರ್ಮದ ಪ್ರತೀಕ ಅಂತ ಹೇಳಿದ್ವಿ. ಆದ್ರೆ ಆ ರಾಮನ ಧರ್ಮದ ಉದ್ಧಾರ ಆಗಿರೋದು, ಆ ರಾಮನ ವಂಶದ ಉದ್ಧಾರ ಆಗಿರೋದು ಇದೇ ಗೋವಿಂದ.
ಯಾವಾಗ ರಾಜ ದಿಲೀಪ ತನ್ನ ವಂಶವೇ ನಿರ್ವಂಶ ಆಗಿ ಹೋಗುತ್ತೆ ಅನ್ನುವಂಥ ಕಾಲದಲ್ಲಿ ಗೋವಿನ ಸೇವೆಯನ್ನ ಮಾಡಿ ತನ್ನ ಧರ್ಮವನ್ನ, ತನ್ನ ತನ್ನ ವಂಶವನ್ನು ಉಳಿಸ್ಕೊಳ್ತಾನೆ. ನಾನು ಮೊನ್ನೆ ಇತ್ತೀಚೆಗೆ ಚಿತ್ರದುರ್ಗಕ್ಕೆ ಹೋಗಿದ್ದೆ. ಚಿತ್ರದುರ್ಗದಲ್ಲಿ ಪಾಳೆಯಗಾರರ ಒಂದು ದೊಡ್ಡ ಪರಂಪರೆ ಇದೆ. ಕೆರೆಗೆರೆ ದಂಡನ್ನ ಹೊಡೆದೋಡಿಸಿದ ಗಾತ್ರಿಮಲೆ ಹೆಪ್ಪುಲಿ ಬಿಚ್ಚುಗತ್ತಿ ಭರಮಣ್ಣ ನಾಯಕ, ಮದಿಸಿದ ಆನೆಯ ಮದವನ್ನ ಅಳಗಿಸಿದಂತ ಮದಕರಿ ನಾಯಕ, ಬಿಚ್ಚುಗತ್ತಿ ಭರಮಣ್ಣ ನಾಯಕ, ಗಂಡು ಕೊಡಲಿಯ ಸರ್ಜಾ, ಕಾಮಗೇತಿ ಕುಲತಿಲಕ, ಕಸ್ತೂರಿ ರಂಗನಾಯಕ, ಈ ರೀತಿಯ ಅನೇಕ ಮಹಾತ್ಮರು ಹುಟ್ಟಿದಂತ ಮಣ್ಣು ಚಿತ್ರದುರ್ಗ. ಆ ಚಿತ್ರದುರ್ಗದಲ್ಲಿ ಹಿರಿಯ ಮದಕರಿ ನಾಯಕ, ಹಿರಿಯ ಮದಕರಿ ನಾಯಕರು ತೀರ್ಕೊಳ್ತಾರೆ. ಪಟ್ಟಕ್ಕೆ ಮುಂದೆ ಯಾರು ಬರಬೇಕು ಅನ್ನೋದಕ್ಕೆ
ಇರಲಿಲ್ಲ. ಜಾನು ಕಲ್ಲಿನಿಂದ ಹದಿನಾಲ್ಕು ವರ್ಷದ ಸಣ್ಣ ಹುಡುಗ ಮದಕರಿ ನಾಯಕನನ್ನು ತಂದು ಕೂರಿಸ್ತಾಳೆ. ಗಂಡೋಬಳವನಾಗತಿ ಹೆಣ್ಣು ಮಗಳು, ಹಣ್ಣು ಹಣ್ಣು ಮುದುಕಿ, ವರ್ಷ ಇರುವುದಾಗದು ಎಂಬತ್ತು ತೊಂಬತ್ತು ವರ್ಷದ ಹಣ್ಣು ಹಣ್ಣು ಮುದುಕಿ. ಯಾವಾಗ ಹದಿನಾಲ್ಕು ವರ್ಷದ ಬಾಲಕ ಪಟ್ಟದಲ್ಲಿದ್ದಾನೆ, ರಾಜ್ಯವನ್ನ ಒಬ್ಬಳು ಹೆಣ್ಣು ಮಗಳು ನಡೆಸ್ತಾ ಇದ್ದಾಳೆ ಅಂತ ಗೊತ್ತಾಯಿತು. ಆ ಸಮಯದಲ್ಲಿ ಆ ಚಿತ್ರದುರ್ಗದ ಎಲ್ಲ ಶತ್ರುಗಳು ಒಟ್ಟಾಗ್ತಾರೆ. ಎಲ್ಲ ಶತ್ರುಗಳು ಒಟ್ಟಾಗಿ ಚಿತ್ರದುರ್ಗದ ಮೇಲೆ ದಾಳಿ ಮಾಡೋದಕ್ಕೆ ಸಂಚನ್ನ ಮಾಡ್ತಾರೆ. ಅವರು ಮಾಡಿದಂತೆ ಗಂಡು ಮಕ್ಕಳ ತಲೆ ತೆಗೆದಿದ್ದಲ್ಲ, ಗೋವಂಶವನ್ನ ಅಪಹರಣ ಮಾಡ್ತಾರೆ, ಗೋವುಗಳನ್ನ ಅಪಹರಣ ಮಾಡ್ತಾರೆ. ಗೋವುಗಳನ್ನ ಅಪಹರಣ ಮಾಡಿದಾಗ ಗಂಡೋಬಳವನಾಗತ್ತೆ ಹೇಳ್ತಾಳೆ, ಇದಕ್ಕೆ ಪ್ರತೀಕಾರವನ್ನು ನಾವು ತಗೊಳ್ತೇವೆ. ಯಾರು? ಚಿತ್ರದುರ್ಗದ ಮಹಿಳೆಯರು ತಗೊಳ್ತಾರೆ, ಚಿತ್ರದುರ್ಗದ ಹೆಣ್ಣು ಮಕ್ಕಳು ತಗೊಳ್ತಾರೆ. ಯಾಕಂದ್ರೆ ಗೋವಂಶದ ಮೇಲೆ ದಾಳಿ ಆಗಿದೆ. ಹೆಣ್ಣಂದ್ರೆ ಗೋವು, ಗೋವು ಅಂದ್ರೆ ತಾಯ್ತನ, ಮಾತೃತ್ವ. ಗಂಡೋಬಳವನಾಗತಿ ಮಂತ್ರಿಗಳ ಸಭೆ ಕರೆದು ಹೇಳ್ತಾಳೆ, ಯುದ್ಧಕ್ಕೆ ಹೊರಡುವ ಮೊದಲು ನಮ್ಮ ಎಲ್ಲ ದೇವಸ್ಥಾನಗಳಲ್ಲಿ ಪೂಜೆ ಆಗತ್ತೆ, ಆದ್ರೆ ಈ ಬಾರಿ ಶತ್ರುಗಳಿಗೆ ಇದರ ಸುದ್ದಿ ಸಿಗಬಾರದು, ಯಾವುದೇ ದೇವಸ್ಥಾನದಲ್ಲಿ ಯಾವುದೇ ಪೂಜೆಯನ್ನು ಮಾಡಬೇಡಿ. ಅಷ್ಟು ಹೇಳಿದಂತ ಗಂಡೋಬಳವನಾಗತಿ ತನ್ನ ಮನೆಯ ಹಟ್ಟಿಗೆ ಹೋಗ್ತಾಳೆ. ಹಟ್ಟಿಗೆ ಹೋಗಿ ಕಪಿಲದನ, ಆ ಕಪಿಲದನದ ಕಾಲಿಗೆ ಬಿದ್ದು ಗಂಡೋಬಳವನ ನಾಗತಿ ಹೇಳ್ತಾಳೆ, ನನ್ನ ರಾಜ್ಯದಲ್ಲಿ ಸಂಪಿಗೆ ಸಿದ್ದೇಶ್ವರ ಇದ್ದಾನೆ, ನನ್ನ ರಾಜ್ಯದಲ್ಲಿ ಮಾರಮ್ಮ ಇದ್ದಾಳೆ, ನನ್ನ ರಾಜ್ಯದಲ್ಲಿ ಉಚ್ಚಂಗ ಇದ್ದಾಳೆ, ನನ್ನ ರಾಜ್ಯದಲ್ಲಿ ಏಕನಾಥೇಶ್ವರಿ ಇದ್ದಾಳೆ, ಆದ್ರೆ ಮೂವತ್ತ ಮೂರು ಕೋಟಿ ದೇವತೆಗಳಿರೋದು ನಿನ್ನ ಒಳಗಡೆ. ಹಾಗಾಗಿ ಈ ಯುದ್ಧವನ್ನು ನಾವು ಗೆದ್ದು ಬಂದ್ರೆ ನಿನ್ನ ಜೋಡು ಕೊಂಬುಗಳಿಗೆ ಬಂಗಾರದ ಕಳಸವನ್ನು ಕಟ್ಟಿಸ್ತೀನಿ ಅಂತ ಹರಕೆ ಹೊರತಾಳೆ. ಆ ದನಕ್ಕೆ ಮೂರು ಪ್ರದಕ್ಷಿಣೆ ಬರ್ತಾಳೆ. ಇದು ಭಾರತದ ಸಂಸ್ಕೃತಿ ಇದು. ಆ ಗಂಡೋಬಳವನಗತಿ ಎರಡೂ ಕೈಗಳಲ್ಲಿ ಕತ್ತಿಯನ್ನು ಹಿಡಿದು ಆ ತನ್ನ ಬಿಳಿ ಬಿಳಿಯಾದಂತಹ ಕೇಶವನ್ನ ಗಾಳಿಗೆ ಹಾರೋದಕ್ಕೆ ಬಿಟ್ಟು ಯುದ್ಧರಂಗಕ್ಕೆ ಹೊರಡ್ತಾಳೆ. ಅವಳ ಹಿಂದೆ ದೇಶಭಾಗ ಸೇನೆ, ಸಾವಿರಾರು ಮಹಿಳೆಯರು, ಹರಪನಹಳ್ಳಿ, ಪರಪನಹಳ್ಳಿ ಅನೇಕ ದುರ್ಗದ ರಾಜರುಗಳಿದ್ದಾರೆ. ಆ ರಾಜರ ವಿರುದ್ಧ ದಾಳಿಯನ್ನ ಮಾಡ್ತಾಳೆ. ದಾಳಿಯನ್ನ ಮಾಡಿ ಅವರೆಲ್ಲರನ್ನೂ ಕೂಡ ಕೊಲ್ಲುವಂತ ಕೆಲಸವನ್ನು ಮಾಡಿದ್ದು. ಈ ರೀತಿಯ ಪರಾಕ್ರಮವನ್ನ ತೋರಿಸಿದಂತ
ಚಿತ್ರದುರ್ಗದ ಮಣ್ಣು ಅನೇಕ ವೀರರ ಪರಂಪರೆಗಳು ನಮ್ಮ ಸಮಾಜದಲ್ಲಿದೆ. ಗೋವು ಅನ್ನೋದು ನಮ್ಮ ಹಿಂದೂ ಸಮಾಜದ ಅಸ್ಮಿತೆ. ಅದು ಆ ಅಸ್ಮಿತೆಯನ್ನ ಉಳಿಸುವಂತಹ ಕೆಲಸವನ್ನು ನಾವೆಲ್ಲ ಮಾಡುವಂತಹ ಕೆಲಸವನ್ನ ಮಾಡೋಣ ಅಂತ ಹೇಳ್ತಾ ಈ ವೇದಿಕೆಯಲ್ಲಿ ಅವಕಾಶ ಕೊಟ್ಟಿದ್ದಕ್ಕಾಗಿ ಎಲ್ರಿಗೂ ವಂದನೆಯನ್ನು ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಶ್ರೀರಾಮ್.